Congress was not a political party. Congress is a movement. Congress ಅಂತ ಪದಕ್ಕೆ ಅರ್ಥನೇ ಕಲೆಕ್ಟಿವ್. ಈಗ ನಾನು ಮಾತ್ರ ಸ್ವಲ್ಪ ನೀವೆಲ್ಲ ನಾನು ಹೇಳೋದು ನೀವು ಕೇಳಲೇಬೇಕು, ಬಾಯಿ ಮುಚ್ಚಿ ಯಾರು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದು ವರ್ಚಸ್ವ, ಅದು ಬಿ ಜೆ ಪಿ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಇವತ್ತು ನೀವು ನೋಡಿದರೆ ಇವತ್ತುವರೆಗೆ ನಾವು ಆ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿ ಏನು ಮಾತಾಡಲಿಕ್ಕೆ ನಮಗೆ ಬಾಯಿ ಬರ್ತಾ ಇಲ್ಲ. ಆ ಟೈಮಿಗೆ ಅದೆಲ್ಲ ಸೃಷ್ಟಿ ಮಾಡಿದ್ದಾರೆ. I celebrate Kannada and you celebrate Tamil. This is the idea of it. ಆ ಸಂವಿಧಾನ ಪ್ರಕಾರ ನಾವು ದೇಶ ಕಟ್ಟಬೇಕಾಯಿತು. But once power comes, it along with it comes many other things. ಎಲ್ಲೋ ಆ ದೇಶ ಕಟ್ಟುವ ಒಂದು ಇದನ್ನು ಬಿಟ್ಟು ಬಿಟ್ಟು ಸ್ವಲ್ಪ ನಾವು ಪವರ್ ಪಾಲಿಟಿಕ್ಸಲ್ಲಿ ಹೋಗ್ಬಿಟ್ಟಿದ್ವಿ. ಅದರಲ್ಲಿ ಎರಡು ಮಾತಲ್ಲ, not only Congress, every political party. ಏನು ಸರ್, ತಮಿಳ್ನಾಟಲ್ಲಿ ಕಾಂಗ್ರೆಸ್ಸೇ ಇಲ್ಲ, ಅರವತ್ತು ವರ್ಷದಿಂದ ಇಲ್ಲ, ನೀವು ಈ ಪಾರ್ಟಿಯಾಗಿ ಜಾಯ್ನ್ ಮಾಡಿದ್ರಿ, ಡಿ ಎಂ ಕೆ ಜಾಯ್ನ್ ಮಾಡಿದರೆ ಆಗ್ಬೋದಾಯಿತು, ಬಟ್ ಈ ಫಾಸಿಸ್ಟ್ಗಳಿಗೆ ವಿರುದ್ಧವಾಗಿ ನಾನು ಹೇಗೆ ನಿಲ್ಲಕ್ಕೆ ಸಾಧ್ಯ?
ನೀವು ವ್ಯವಸ್ಥೆ ಬಗ್ಗೆ ಕೋಪ ಇತ್ತು ಅಂತ ಹೇಳಿದ್ರಿ. ಕಾಂಗ್ರೆಸ್ ಪಾರ್ಟಿ ಸುಮಾರು ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥ ಪಕ್ಷ ಈ ದೇಶದಲ್ಲಿ ಮತ್ತು ಹಲವಾರು ರಾಜ್ಯಗಳಲ್ಲಿ. ನೀವು I A S ಹುದ್ದೆನ ತೊರೆದು ಹೊಸ ಮಾದರಿಯ ಕಾರ್ಯಕ್ರಮಗಳನ್ನು ಅಥವಾ ರಾಜಕಾರಣ ಮಾಡಬೇಕು ಅಂತ ಅಂದುಕೊಂಡಾಗ ಕಾಂಗ್ರೆಸ್ ಪಕ್ಷವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ? ಕಾಂಗ್ರೆಸ್ ಪಕ್ಷ ಹಲವಾರು ಭ್ರಷ್ಟಾಚಾರ ಆರೋಪಗಳನ್ನು, ಹಗರಣಗಳನ್ನು ತಲೆ ಮೇಲೆ ಹೊತ್ಕೊಂಡಿರುವಂಥದ್ದು, ಹಲವಾರು ಪಾಲಿಸಿ ಇಶ್ಯೂನಲ್ಲಿ ಸ ಸಾಮಾಜಿಕ ಸಂಘಟನೆಗಳು, ಸಾಮಾಜಿಕ ಕಾರ್ಯಕರ್ತರಿಂದ ಉದ್ದಕ್ಕೂ ಕ್ರಿಟಿಸೈಸ್ ಒಳಗಾದಂತಹ, ಕ್ರಿಟಿಕೆಗೆ ಒಳಗಾದಂಥ ಒಂದು ಪಕ್ಷ. ಅಂಥ ಪಕ್ಷವನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದು ಸರಿಯೇ? ಹೇಗೆ?
ಓಕೆ, ಅದು ಫಸ್ಟ್ ಬಾಲೇ ಅವರು ಬೌನ್ಸರ್ ಹಾಕಿದ್ದಾರೆ. ಬೌನ್ಸರ್ ಅಲ್ಲ, ಬೀಮರ್, ಸ್ವಲ್ಪ ಬಿಟ್ಟು ಹಾಕಿರ್ಬೋದು. ಅದೇ ಭಾಳ ಓಲ್ಡ್ ಪ್ರಾಬ್ಲಮ್ ಇದು, ಅದಕ್ಕೆ. Okay, but first this might be a slightly long answer, but I request everybody's patience. Congress ಪಕ್ಷ ಅಂತ ಆ ಪಕ್ಷ ಏನು ಅಂತ ನಾವು ಫಸ್ಟ್ ಫಸ್ಟ್ ಪಕ್ಷಗಳು ಏನು ಅಂತ ನಮಗೆ ಒಂದು ಕ್ಲಾರಿಟಿ ಬೇಕು. ನನ್ನ ಅಭಿಪ್ರಾಯಕ್ಕೆ ಪಕ್ಷಗಳಲ್ಲಿ ಮೂರು ಫಂಡ್ ಫೌಂಡೇಶನ್ಸ್ ಇದೆ. ಒಂದು ಆ ಪಕ್ಷದ ಸಿದ್ಧಾಂತ, that is ideology, ಪಕ್ಷದ ಆರ್ಗನೈಸೇಷನ್ ಆ್ಯಂಡ್ ಪಕ್ಷದ ಲೀಡರ್ಶಿಪ್. ಇದು ಮೂರು ಬೇರೆ ಬೇರೆ ವಿಷಯ, ಇದು ಮೂರು ಒಂದಲ್ಲ. ಆ ಮೂರು ಸೇರಿದೆ ಆ ಪಕ್ಷ, ಅದು ಒಪ್ಪಬೇಕು. ಬಟ್ ಇದೆಲ್ಲ ಒಂದೇ ಅಂತ ಕೇಳಿದರೆ ಅದು ಒಂದಲ್ಲ. ಒಂದು ಪಕ್ಷದಲ್ಲಿ ಸಿದ್ಧಾಂತ the best ಸಿದ್ಧಾಂತ ಇರಬಹುದು, ಆರ್ಗನೈಸೇಷನ್ಲಿ ಸ್ವಲ್ಪ ಮುಂದೆ ಹಿಂದೆ ಇರಬಹುದು, ಲೀಡರ್ಶಿಪ್ ಕೂಡ ಸ್ವಲ್ಪ ಮುಂದೆ ಹಿಂದೆ ಇರಬಹುದು. In my opinion, right now we are going through an ideological fight. It is not an organisational fight. In fact ಈ ಫೈಟನ್ನೇ ನಾವು ಬಿ ಜೆ ಪಿ ಕಾಂಗ್ರೆಸ್ ಅಂತ ನೋಡೋದು ಸರಿಯಲ್ಲ. ಆ್ಯಕ್ಚುಲಿ ಇದು ಎರಡು ಮೈಂಡ್ ಸೆಟ್ ಒಳಗಡೆ ಇರುವ ಫೈಟ್, ಎರಡು ಐಡಿಯಾಲಜಿ ಒಳಗಡೆ ಇರುವ ಫೈಟ್. ಒಂದು ideology which believes in hierarchy, ಒಂದು ideology which believes in equity. ಈ ಒಂದು ಸಮಾನತೆಗೂ ಮತ್ತು ಏರುಪೇರಿಗೂ ಇರುವ ಜಗಳ ಇದು. ಇದು ಬರೀ ರಾಜಕೀಯ ಜಗಳ ಮಾತ್ರ ಅಲ್ಲ, ಇದು ಸಾಮಾಜಿಕ ಜಗಳ ಕೂಡ. In fact that is the original fight. This is just a manifestation. ನಮ್ಮ ದೇಶದಲ್ಲಿ ಈ ಜಗಳ ಏನಿದೆ, ಬಹಳ ಹಿಂದೆಯಿಂದ ಈ ಜಗಳ ಇದೆ. ಈ ಎರಡು ಮೈಂಡ್ಸೆಟ್ ಇದೆಯಲ್ಲ, ಮನಸ್ಥಿತಿಗಳ ಮಧ್ಯದಲ್ಲಿರುವ ಒಂದು ಫೈಟ್ ಏನಿದೆ, ಬಹಳ ಹಿಂದೆ ಹಿಂದೆ ಇದೆ. ಈಗ ಬುದ್ಧರಿದ್ದರು, ಅವರು ಯಾವುದನ್ನು ಎದುರಿಸಿ ಫೈಟ್ ಮಾಡಿದ್ರು, ಅದೇ fight. This is the fight which everybody took right from a very very old age. ನಮಗೆ ಗೊತ್ತಿರುವಾಗ ಈ ಫೈಟ್ ಮ್ಯಾನಿಫೆಸ್ಟ್ ಆಗಿರುವುದು ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ. ಭಾಳ ಜನ ಅಂದ್ಕೊಂಡಿದ್ದಾರೆ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಬ್ರಿಟಿಷ್ಗರು ಹೊರ ಅವರಿಗೆ ವಿರುದ್ಧವಾಗಿ ಆಗಿರುವುದು ಅಂತ. Everybody thinks independence movement is to send the Britishers out. No, that was just, I would say, even twenty five percent of the reason. But a majority of that fight was against inequity. Majority of that fight what again was against this hierarchies. ನೀವು ಯಾರು ಬೇಕಾದರೂ ತಗೊಳ್ಬೋದು, ಭಗತ್ ಸಿಂಗ್ ತಗೊಳ್ಬೋದು, ಅಂಬೇಡ್ಕರ್ಜಿ ತಗೊಳ್ಬೋದು, ಸುಭಾಷ್ ಚಂದ್ರ ಬೋಸ್ ತಗೊಳ್ಬೋದು, ಗಾಂಧೀಜಿ ತಗೊಳ್ಬೋದು. ಅವರ ವಿಧಾನಗಳು ಬೇರೆ ಬೇರೆ ಇದ್ದರು, ಆದರೆ ಅವರ ಫೈಟ್ ವಾಸ್ ಅಗೇನ್ಸ್ಟ್ ಹೈರಾರ್ಕಿ. ಇದರಲ್ಲಿ ಏನು ಎರಡು ಮಾತಲ್ಲ. ಹಾಗಾಗಿ ಈ ಫೈಟನ್ನು ಮುಂದೆ ತಗೊಂಡಿರುವ movement was Congress. Congress was not a political party. Congress is a movement. ಆ ಮೂಮೆಂಟಲ್ಲಿ ನಿಮ್ಮ ಅಜ್ಜ ಇದ್ದರು, ನನ್ನ ಅಜ್ಜ ಇದ್ದರು. ಆ ಮೂಮೆಂಟಲ್ಲಿ ನಮ್ಮೆಲ್ಲರೂ ಒಂದು ಕಲೆಕ್ಟಿವ್ ಆಗಿ ಹೈರಾರ್ಕಿಯನ್ನು ಎದುರಿಸಿ ಈಕ್ವಿಟಿಯನ್ನು ತರಬೇಕು ಅಂತ ಫೈಟ್ ಮಾಡಿದ್ದೇವೆ. ಇನ್ಫ್ಯಾಕ್ಟ್ ಕಾಂಗ್ರೆಸ್ ಅಂದ ಪದಕ್ಕೆ ಅರ್ಥನೇ ಕಲೆಕ್ಟಿವ್, ಅರ್ಥನೇ ಕಲೆಕ್ಟಿವ್. ಈಗ ನಾವೆಲ್ಲ ಕೂತಿದ್ದೀವಲ್ಲ, ನಾವು ಕಾಂಗ್ರೆಸ್, we are Congress. ಈಗ ನಾನು ಮಾತ್ರ ಸ್ವಲ್ಪ ನೀವೆಲ್ಲ ನಾನು ಹೇಳೋದು ನೀವು ಕೇಳಲೇಬೇಕು, ಬಾಯಿ ಮುಚ್ಚಿ ಯಾರು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದು ವರ್ಚಸ್ವ, ಅದು ಬಿ ಜೆ ಪಿ ಅಂತ ಹೇಳ್ಬೋದು ಈ ಈ ಕಾಂಟೆಕ್ಸ್ಟಿಗೆ. But Congress is this. ಇಂಥ ನಮ್ಮ ಇಂಥ ಒಂದು ಗ್ಯಾದರಿಂಗಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತವೆ, ಸಾಕಷ್ಟು ಕೂಗಾಟಗಳು ನಡೀತವೆ, ಡಿಸ್ಟರ್ಬೆನ್ಸ್ ಇರ್ತವೆ, ಡಿಸಿಷನ್ಸ್ ಆಗಲ್ಲ. ಆದರೆ ನಮ್ಮೆಲ್ಲರಿಗೂ ಗೊತ್ತಿದೆ ನಮ್ಮ ಮನಸ್ಥಿತಿ ಎಲ್ಲಿದೆ ಅಂತ. The collective mindset is not an individual's mindset. ಇಲ್ಲಿ ಒಬ್ಬರು ಬ್ಲ್ಯಾಕ್ ಕ್ಯಾಟ್ ಇರ್ಬೋದು, ಆದರೆ ನಮ್ಮ collective is a strong collective. ಇದೇ ಕಲೆಕ್ಟಿವನ್ನು ಇಟ್ಕೊಂಡು ನಾವು ಬ್ರಿಟಿಷರನ್ನು ವಿರುದ್ಧ ಮಾಡಿದ್ವಿ. ಅದೇ equal force, more than that, ಈ ದೇಶದಲ್ಲಿರುವ ಹೈರಾರ್ಕಿಯನ್ನು ಬಿಡಿಸ್ಲಿಕ್ಕೂ ನಾವು ಫೈಟ್ ಮಾಡಿದ್ವಿ. ಅದರ ಒಂದು ಫೈನಲ್ ಔಟ್ಪುಟೇ ನಮ್ಮ ಸಂವಿಧಾನ.
ಬಾಬಾ ಸಾಹೇಬ್ ಅಂಬೇಡ್ಕರೇ ಇದು ಲೀಡ್ ಮಾಡಬೇಕು ಅಂತ ಯಾವ ಕಲೆಕ್ಟಿವ್ ಐಡಿಯಾ ತನ್ ಸೃಷ್ಟಿ ಮಾಡಿರೋದು? It is the Congress ideology. So ಈ ಕಲೆಕ್ಟಿವ್ ಐಡಿಯಾ ಏನಿತ್ತು, it symbolised India. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಇವತ್ತು ನೀವು ನೋಡಿದರೆ ಇವತ್ತುವರೆಗೆ ನಾವು ಆ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿ ಏನು ಮಾತಾಡಲಿಕ್ಕೆ ನಮಗೆ ಬಾಯಿ ಬರ್ತಾ ಇಲ್ಲ. ಆ ಟೈಮಿಗೆ ಅದೆಲ್ಲ ಸೃಷ್ಟಿ ಮಾಡಿದ್ದಾರೆ. ಅಂದರೆ ಇಮ್ಯಾಜಿನ್ ಎಷ್ಟು ಡಿಫ್ರೆನ್ಸ್ ನಮ್ಮ ಒಳಗಡೆ. ನಾನು ತಮಿಳ್ನಾಡಿಂದ ಬರ್ತಾ ಇದ್ದೀನಿ and we are very passionate about Tamil language, but I work in Karnataka. ಈಗ ನಾನು ನಿಮ್ಮ ಜೊತೆಗೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ. I celebrate Kannada and you celebrate Tamil. This is the idea of India. ಎಲ್ಲರೂ ಒಂದೇ ಥರ ಇರಬೇಕು, ಒಂದೇ ಥರ ಇರಬರು, ಒಂದೇ ಟೈಪ್ ಇರಬೇಕು, ಒಂದೇ ಇರಬೇಕು ಅಂತ ಹೇಳೋದು ಭಾಳ ಸಿಂಪಲ್. ಹಾಗೆ ಹೋಗ್ತದೆ ಜನ, ಜನರಲಿ ಹಾಗೆ ಹೋಗ್ತದೆ. ಈ ಐಡಿಯಾಗೆ ವಿರುದ್ಧವಾಗಿ ನಾವು ಬೇರೆ ಬೇರೆ ಥರ ಇದ್ದೀವಿ, ಆದರೆ ನಾವು ಒಂದು ಈ ಒಂದು ಏನು ನಮ್ಮ ಒಳಗಡೆ ಡಿಫರೆನ್ಸನ್ನು ಆಚರಿಸೋಣ ಅಂತ ಐಡಿಯಾವನ್ನು ತಂದು ಅದನ್ನು ಒಂದು ಸಂವಿಧಾನವಾಗಿ ಕನ್ವರ್ಟ್ ಮಾಡಿ ಇಷ್ಟು ವರ್ಷ ನಡೆಸ್ಕೊಂಡು ಬರುವುದು ಸಾಧಾರಣ ವಿಷಯ ಅಲ್ಲ. It's a it's a ಇವತ್ತು ನನಗೆ ಸಂವಿಧಾನ ಮಾಡಲಿಕ್ಕೆ ಹೇಳಿದರೆ ಕೂಡ ನನಗೆ ಆ ಕಾನ್ಫಿಡೆನ್ಸ್ ಬರಲ್ಲ. Hence I am telling it is not a individual idea, it is a collective idea. ನಾವು after independence we had a reason to build the nation. Actually ಸಂವಿಧಾನ ಒಂದು ಪ್ಲ್ಯಾನ್, ಆ ಪ್ಲ್ಯಾನ್ ಪ್ರಕಾರ ನಾವು ದೇಶ ಕಟ್ಟಬೇಕಾಯಿತು. ಗಾಂಧೀಜಿ ಟೈಮ್ ಅಂಡ್ ಅಗೇನ್ ಹೇಳ್ತಾ ಇದ್ರು, ಗ ದೇಶ ಕಟ್ಟಬೇಕು, ದೇಶ ಕಟ್ಟಬೇಕು ಅಂತ. ಆ ಸಂವಿಧಾನ ಪ್ರಕಾರ ನಾವು ದೇಶ ಕಟ್ಟಬೇಕಾಯಿತು. But once power comes, it along with it comes many other things. In fact last sixty seventy years ಆಗಿ ಎಲ್ಲೋ ಆ ದೇಶ ಕಟ್ಟುವ ಒಂದು ಇದನ್ನು ಬಿಟ್ಟು ಬಿಟ್ಟು ಸ್ವಲ್ಪ ನಾವು ಪವರ್ ಪಾಲಿಟಿಕ್ಸಲ್ಲಿ ಹೋಗ್ಬಿಟ್ಟಿದ್ವಿ. ಅದರಲ್ಲಿ ಎರಡು ಮಾತಲ್ಲ, not only Congress, every political party. ಅದ ಕಾರಣದಿಂದ ಬಹಳ ಜನ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸಿಂದ ಹೊರಗಡೆನೂ ಹೋಗ್ಬಿಟ್ರು. ಅಂದರೆ ಪಾಲಿಟಿಕ್ಸ್ ಹತ್ರನೇ ಬಂದಿಲ್ಲ, ಒಂದು ದೊಡ್ಡ ವಾಯ್ಸ್ ವಾಯ್ಡ್ ಕ್ರಿಯೇಟ್ ಆಯಿತು. But of all, with all these drawbacks, if at all there is one collective ideology and an idea which can fight this fascist idea, it is Congress. ಅದರಲ್ಲಿ ಎರಡು ಮಾತಲ್ಲ. We might have our differences, there can be difference in what you say, you might name it differently. ಅದಕ್ಕೆ ಹೆಸರು ನೀವು ಬೇರೆ ಅಂತ ಕೊಡ್ಬೋದು, ಜಾಗೃತ karnataka ಅಂತ ಕೊಡ್ಬೋದು, but we both are Congress ideas. <laughs> At the end of the day, at the end of the day, second part is organisation. ಈ ಫೈಟಲ್ಲಿ ಭಾಳ ಇಂಪಾರ್ಟೆಂಟ್ ಐಡಿಯಾಲಜಿ, ಅದರ ಜೊತೆಗೆ organisation. The only party, political party or formation which has the organisation to fight them all over this country, it is Indian National Congress. There is no other formation. Very difficult. ನನಗೆ ಭಾಳಷ್ಟು ಜನ ಕೇಳಿದ್ರು, ಏನು ಸರ್ ತಮಿಳ್ನಾಟಲ್ಲಿ ಕಾಂಗ್ರೆಸ್ಸೇ ಇಲ್ಲ, ಅರವತ್ತು ವರ್ಷದಿಂದ ಎಲ್ಲ ನೀವು ಈ ಪಾರ್ಟಿಯಾಗಿ ಜಾಯ್ನ್ ಮಾಡಿದ್ರಿ, ಡಿ ಎಂ ಕೆ ಜಾಯ್ನ್ ಮಾಡಿದ್ರೆ ನಿಮಗೇನು ಮಿನಿಸ್ಟರ್ ಏನೋ ಆಗ್ಬೋದೇನು, ಡಿ ಎಂ ಕೆ ಜಾಯ್ನ್ ಮಾಡಿದರೆ ಆಗ್ಬೋದಾಯಿತು. ಬಟ್ ಈ ಫಾಸಿಸ್ಟ್ಗಳಿಗೆ ವಿರುದ್ಧವಾಗಿ ನಾನು ಹೇಗೆ ನಿಲ್ಲಕ್ಕೆ ಸಾಧ್ಯ? ನಾನು ತಮಿಳ್ನಾಡಲ್ಲಿ ನಿಲ್ಲಬೇಕು, karnataka ದಲ್ಲಿ ನಿಲ್ಲಬೇಕು, ಕಾಶ್ಮೀರಲ್ಲಿ ನಿಲ್ಲಬೇಕು. ಅದಕ್ಕೆ ನನಗೆ ಇರುವ ಒಂದೇ organisation Indian National Congress. And the last I will tell you, as I said, it is a collective. Collective goes by people inside. ನೀವು ಹೊರಗಡೆನೇ ಇದ್ದರೆ ನಿಮ್ಮ ಥಿಂಕಿಂಗ್ ಹೇಗೆ ಬರ್ತದೆ? ನೀವು ಹೊರಗಡೆ ಒಳಗಡೆ ಬಂದರೆ ಆ ಕಲೆಕ್ಟಿವ್ ಇನ್ನೂ ಶೇಪ್ ಆಗ್ತದೆ. ಈಗ ನಾವು ಶೇಪ್ ಮಾಡ್ತಾ ಇದ್ದೀವಿ, ಇನ್ನು ಬಹಳಷ್ಟು ಜನಕ್ಕೆ ಕರೀತಾ ಇದ್ದೀವಿ. In the coming days you will see the same movement. Already there is a movement. Otherwise this four thousand kilometer walk would not have happened. Is it possible? ಬೇರೆ ಯಾರು ಈ, ಈ, ಈ ಟೈಮಿಗೆ ಅದು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಅದು ಹೇಗೆ ಆಗಿದೆ ಅಂದರೆ that spirit and this ideology which pushes. A lot of us are inside, and that is the thing which will fight. And I prefer to fight with the Congress party.